ಗಾಯತ್ರಿ
ನಾಯಕ. ವಯಸ್ಸು ಎಷ್ಟು?
ವಯಸ್ಸು
ಮೂರು ಜನಕ್ಕೆ ರೀ?
ಮೂರು ಜನ
ಹೊಡೆದವ್ರು ಯಾರು ರೀ?
ಒಗದಾರ ಇದೆ ಊರಾನ.
ಎದ್ರ ಸಲುವಾಗಿ ಜಗಳ?
ಸಣ್ಣ ಸಣ್ಣ ಹುಡುಗ ಒಂದು ಆರು ಜನ ಇದಾರೆ ಸರ್. ಎಲ್ಲಾರು ಹೆಣ್ಣು ಗಂಡು ಎಲ್ಲ ಇದ್ದಾರೆ.
ಎಲ್ಲಿ ಹೋದವರು ಭಾಳ ಹೊಡೆದ್ರ ಮಗಳು.
ಹಾಂ ರೀ, ಮಗಳು ಎಲ್ಲರೂ ಕಣ್ಣು ತೆಗಿಯಾಕ ಬರತ್ರಿ. ಐತನ್ರಿ ಒಂದೇ ಕುಟುಂಬದ ರೀ ನಮ್ಮದು.
ಹ್ಞೂ, ಮೊನ್ನೆ ಏನು ಜಗಳ ಆಗಿತ್ತು ರೀ ಅದ?
ನಮ್ಮ ಗಂಡ ಮೊನ್ನೆ ಹುಡುಗರ ಸಂಬಂಧ ಈ ಜಮೀನು ಸಣ್ಣ ಹುಡುಗರು ರೀ ಆಟ ಆಡ್ತಾ ರೀ, ಜಗಳ ಮಾಡಿದ್ರಿ.
ಹುಡುಗರು ಏನ ಹುಡುಗರು ಆಟ ಆಡೋ ಜಾಗದಾಗ
ಚರ್ಗಿ ತೊಗೊಂಡು ಹೋಗುವಾಗ ನಮ್ಮನ್ನ ಬರುವಾಗ ರೀ ನಮ್ಮ ಮನೆ ತನಕ ದಾಟಿ ಮುಟ್ಟ.
ಸ್ವಲ್ಪ ಸರ ಸ್ವಲ್ಪ ಇವತ್ತ?
ನೋಡ್ರಿ ಸರ್, ನಾವು ಚರಿ ತೊಗೊಂಡು ಹೋಗುವಾಗ ರೀ ಸರ್, ನಾವು ದಾಟಿ ಬಂದ್ರೆ ಇದೈತಿ ರೀ. ದಾಟಿ ಬಂದದ್ದು ರೀ ತಪ್ಪಾದ ಅಂದ್ರೂ ರೀ ನಮ್ಮ ಮಾಮಾರು ರೀ ಇದಕ್ಕೆ ಬೆಳಗಾವ್ಗೆ ಹೊಂಟಿದ್ರಿ ಹುಂಚಿ ಮಾರ ಹುಂಚಿ ಮಾರಾಕ ರೀ. ಅವನ ಗಾಡಿ ತರ್ಬಿ ಬಡ್ದು ರೀ ತಲೆ ಹೊಡ್ದಾರ ಗಂಡರು.
ಹ್ಞೂ
ಬಡ್ದು ತಲೆ ಒಗದು ಹೊಡೆದ್ರಿ ರೀ ಸರ್. ನಾವು ನಮ್ಮ ಅಮ್ಮ ಮನೆ ಬರತ್ತೆ, ನಾ ಏನು ಮಾಡಿದ್ರಿ, ಮನೆ ಬರ್ಲತ್ತ ಇಲ್ಲಿ ಬಂದು ರೀ. ಬಂದು ಏನು ಮಾಡಿದ್ರಿ, ನಮ್ಮ ಗಂಡಸ್ರನ್ನೆಲ್ಲ ಕರ್ಕೊಂಡು ಮನೆ ಬರುವಾಗ ರೀ ಅವ್ರ ಗಂಡರು ಬಂದು ಕಲ್ಲು ಒಗ್ಯಾಕೂತ್ರು. ಕಲ್ಲು ಒಗ್ಯುವಾಗ ಏನು ಮಾಡಿ ನಮ್ಮ ಮಗಳು ಬಂದು ಕಲ್ಲು ಕೂತಿತ್ತು ರೀ ಸರ್. ಕಲ್ಲು ಕೂತದ ನಾವೇನು ಪೊಲೀಸ್ ಠಾಣಕ್ಕೆ ಹೋತತ್ತ ಪೊಲೀಸ್ ಠಾಣಕ್ಕೆ ಬಂದವು ರೀ ಸರ. ಅವ್ರನ್ನೇನು ಕೈ ಹೆಚ್ಚಿಲ್ಲ ಮೈ ಹೆಚ್ಚಿಲ್ಲ, ನಾವೇನು ಅವ್ರನ್ನೇನು ಒಂದು ಪೆಟ್ಟ ಬಡ್ದಿಲ್ಲ.
ಹ್ಞೂ ಹ್ಞೂ
ನಮಗೆ ನಾಲ್ಕು ಮಂದಿಗೆ ರೀ ಒಗ್ದಾರ ರೀ. ಇವ್ರಿಗೆ ಒಬ್ರಿಗೆ ರೀ ಹೆಂಗಸ್ರಿಗೆ ಇಬ್ರು ಮೂವರು ಇಬ್ರು ಗಂಡಸ್ರಿಗೆ ಒಂದು ಹುಡುಗಿಗೆ ಇಟ್ಟು ಕಲ್ಲು ಒಗ್ದ.
ಹ್ಞೂ ಎದ್ರ ಸಲುವಾಗಿ ಜಗಳ ರೀ?
ಜಗಳ ಸಣ್ಣ ಸಣ್ಣ ಹುಡುಗರ ಸಂಬಂಧ ಐತಿ ಸರ್.
ಒಂದು ನಿಮಿಷ.
ಇರೋದು ಒಂದೇ ಮನೆತನ ರೀ ಸರ್ ನಮ್ಮದು. ಏನು ಯಾರು ಹೆಚ್ಚಿಲ್ಲ, ಮೂರ ಮಂದಿ ಅದಾರ ರೀ ನಮ್ಮದು.
ಹ್ಞೂ,
ಮೂರು ಮಂದಿ ಅಪ್ಪ ಮಕ್ಕಳು ಕೂಡಿ ನಾಲ್ಕು ಮಂದಿ ರೀ ನಾವು.
ಅಲ್ಲ, ಜಗಳ ಎದ್ರ ಸಲುವಾಗಿ ರೀ?
ಎತ್ರ ಸಂಬಂಧ ಸಣ್ಣ ಹುಡುಗರ ಸಂಬಂಧ ಈ ಮೊನ್ನೆ ಸಾಮಾರು ಜಗಳ ಐತ್ರಿ ಸರ್. ಅದು ಸಾಮಾರು ಜಗಳ ಮುಗಿಸಿದ್ರು ನಾವು ರೀ.
ಏನಾಗಿತ್ತು ರೀ ಅವತ್ತ?
ಅವತ್ತು ಏನಾಯ್ತಂದ್ರೆ ಸರ, ಹುಡುಗರು ಆಡತ್ತಾಡ್ತಾರೆ, ಹುಡುಗರನ್ನ ಜಗಳ ಆಗಿತ್ತು ರೀ ಸರ್. ನಾವೇನು ಹೋಗಾಕಿಲ್ಲ ರೀ, ಏನಿಲ್ಲ ರೀ. ಹುಡುಗರು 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 ಜಗಳ ಸಂಬಂಧ ಏನೈತಿ ರೀ ಸರ. ಹ್ಞೂ ಆವತ್ತು ರೀ ಜಗಳ ಐತಿ ರೀ ಹುಡುಗರು ಹುಡುಗರು ಅಂತ ಅಂದ ನಮ್ಮ ಮನ್ಯಾನ ಹುಡುಗರ್ನ ಬಡ್ಕೊಂಡ ಗಪ್ ಇದ್ದು ರೀ ಸರ್.
ಹ್ಞೂ
ನಮ್ಮ ಹುಡುಗರ್ನ ಬಡ್ಕೊಂಡು ಗಪ್ ಇದ್ರು ಅವ್ರ ಗಂಡಸ್ರನ್ನ ಹೆಂಗಸ್ರ ಬಿಯಾಕೂತ್ರಿ ಸರ್.
ಹ್ಞೂ
ಹಲ್ಕಟ್ ಹಲ್ಕಟ್ ಬೇಯ ಬೆಗಳ ಬೇಯತ್ತಲಿ. ನಾವೇನು ಅಂದ್ರಿ ಸರ್, ನೀವು ಹಲ್ಕಟ್ ಹಲ್ಕಟ್ ಬೆಗಳ ಬೇಯ್ಬ್ಯಾಡ್ರಿ, ಹೊರತ್ತು ಕೇಳಾಕಿರತ್ತ ಅಂದದ್ದು ನಮ್ಮ ಅಮ್ಮಾರ ಕರೀರಿ ಇಟ್ಟು ಬೇಕಾ ಅಂದದಕ್ಕೆ ರಗತ ರಾಳ್ ಎಲ್ಲ ಅಂದ ಅನ್ನಾಕೂತ್ರ ರೀ.
ಹ್ಞೂ
ಹಲ್ಕಟ್ ಹಲ್ಕಟ್ ಬಗಳ ಹೊಲಸ ಹೊಲಸು ಹೊಲಸು ಬಗಳ ಬೇ ಈ ಅಂದ್ ಎಲ್ಲ ಮುಗಿಸೇ ಬಿಟ್ಟಿದ್ದೀರಿ ನಾವು.
ಹ್ಞೂ
ಮುಗಿಸಿಬಿಟ್ರೆ ನಾವೇನು ತೆಗಿಯಾಕಿಲ್ರಿ ಸರ್, ತೆಗಿಯಾಕಿಲ್ಲ. ಹಿಂದೆ ಏನಾತ್ರಿ, ನಾ ಚರಿ ತೊಗೊಂಡು ಹೋಗಾರಿ, ನೀವು ಚರಿ ತೊಗೊಂಡು ಹೋಗ ನಾ ದಾಂಟಿ ಬಂದ ಅನ್ಕೊ ತಪ್ಪಾಯ್ತು ಅಂದು ಅಂದು ಬಂದನಲ್ರಿ ನಾ.
ಅಂದ್ರೆ ಅವರು ಅವರು ಜಾಗದಾಗ ದಾಟಿ ಹೋಗುದಿಲ್ಲ.
ತಪ್ಪಾಗಿತ್ತು ಅಂದ್ರೆ ಹ್ಞೂ ಆ ಜಾಗದಾಗ ಹೆಚ್ಚು ದಾಂಟಿ ದಾಂಟಿ ಹೋಗ್ತಿದ್ರಿ ಸರ್. ನಾವು ಚರಿ ತೊಗೊತಾನ ನಾವು ತಪ್ಪಾಯ್ತಂತ ಅಂದು ಬಂದ್ರಿ ಸರ್.
ಹ್ಞೂ,
ನೀವು ಇನ್ನು ಗಂಡ ಗಪ್ ಫೋನ್ ಹಚ್ಚಿ ಹೇಳಿ ಅರ್ಧ ಉದ್ದದ್ದು ಇದಕ್ಕೆ ಹೋಗೋಣ ಕರಿಸಿ ಬಡಿಸ್ತೀರಂದ್ರೆ ನೀವು ತಪ್ಪಲ್ರಿ ಸರ್. ಅದು ಕಲ್ಲು ಒಗದಾರ ಸರ್.
ಕಲ್ಲು ಕಲ್ಲೇ ಹೋಗುದ್ರಿ
ಕಲ್ಲು ಮೂರು ಮಂದಿ ನಾಲ್ಕು ಮಂದಿ ಕೂತೈತಿ. ಇವ್ರಿಗೆ ನಮ್ಮ ಹೆಣ್ಣು ಮಗಳಿಗೆ ರೀ, ಸಣ್ಣ ಹುಡುಗಿ ರೀ ಸರ್.
ಮಗಳಿಗೆ, ಸಣ್ಣ ಹುಡುಗಿ.
ನಿಮ್ಮ ಹೆಸರು ಹೇಳಿ.
ಎಲ್ಲೋ ಸಣ್ಣಪ್ಪ ನಾಯ್ಕ ರೀ.
ಕಾಸಿರ್ರಿ ಮತ್ತು ಕೇಳಾನ ರೀ, ನಿಮ್ಮ ನೀ ಕೇಳಕ್ಕೆ ಬಂದಿಲ್ಲ ಮಗನ ಅಂಥೇಳಿ ಹುಡುಗನ ಹಾಕಾಕೊಂಡ್ ಹಾಕಾಕೊಂಡು ಬಡಿಯಾತ್ತಾರ ರೀ. ಹಾಕಾಕೊಂಡು ಬಡಿತಿಲ್ಲ ಅಂದ್ರೆ ಲಾಭ ಲಾಭ ಹೋಕೋರ್ ಆತೀನಿ ರೀ. ಹೋಕೋರನ್ನ ಸ ನಡ್ಬೈಟಿ ಹುಡುಗ ಬಂದು ಸಣ್ಣ ಬಂದ್ರಿ. ಸಣ್ಣ ಬರುತ್ತಿಲ್ಲ ಇಟ್ಟದು ಜಂಬೆ ತೊಗೊಂಡು ಕಾಶ ಹುಡುಗ ಗುದ್ದಾಕ ಬಂದ್ರಿ. ಜಂಬೆ ಯಾಕೆ ಗುದ್ದಾಕ ಬಂದಿ ಅಂತ ಹೇಳಿ ಕಾಶಿ ಹಿಂಗೆ ಕೈ ತೊಗೊಂಡು ಹಿಂಗೆ ಹಿಡನ್ರಿ. ಅದನ್ನ ಜಂಬೆ ಜಂಬೆ ಹಿಡ್ಕೊಂಡ್ರ ಅವ್ರು ಬಂದಾರನ ಕಿಡ್ಕಿನಾರ ಇಟ್ಟು ಬಂದಾರನ ಕಸ್ಕೊಂಡು ಕಾಶ ಅವನ ಒಳಗೆ ಹಾಕ್ಯಾರ್ರಿ ಮನ್ಯಾಗ ರೀ.
ಅಲ್ಲೇ ಹೋಗ.
ಅವ್ರ ಮನ್ಯಾಗ ಹಾಕೊಂಡ್ರಿ ಹಾಕೊಂಡ್ರಿ. ಮತ್ತು ಹಾಕೋತಿಲ್ಲ ಅಂದ್ರೆ ನಾವು ಹೋಕೋತ ಬಡ್ಕೋತ ಈ ಹುಡ್ಗೋರ್ ಕಲ್ಲು ಈ ಹುಡುಗಿ ಕಲ್ಲು ಕೊಂಡಾನ ರೀ. ನಾವು ಹೋಕೋತ ಬಡ್ಕೋತ ನಾವು ಬಂದೀವಿ ರೀ. ಸ್ಟೇಷನ್ಗೆ ಹೋಗ್ತೇವೆ ನಾವು ಮನೆಗೆ ಹೊಲಕ್ಕೆ ಬಂದ್ರು ಸ್ಟೇಷನ್ಗೆ ರೀ. ಸ್ಟೇಷನ್ಗೆ ಬರ್ಗುಡ್ದಂದ್ರೆ ಮತ್ತು ಅವ್ರ ಗಾ ಅವ್ರು ಏನು ಮಾಡಿದಾರೆ ಎಂತ ಮಾಡಿದಾರೆ ಯಾಂಬಲ್ ರೀ. ನಮಗೇನು ಗುರ್ತಿಲ್ಲ ರೀ. ಗಾಡಿ ಮುರ್ದಾರ ಅನ್ನತ್ತಾರ ರೀ ಈಗ ರೀ ಅವ್ರು ರೀ. ನಮಗೇನು ಗುರ್ತ ಇಲ್ಲ ರೀ. ಆದ್ರಿ ನಮಗೆ
ಸಣ್ಣ ಅಲ್ಲ, ಸಣ್ಣ ಹುಡುಗಿಗೆ ಸದ್ಯಕ್ಕೆ ಹೊಡೆದಾರ ಅವ್ರು.
ಹ್ಞೂ ಸಣ್ಣ ಹುಡುಗಿನೂ ಹೊಡೆದ ಕಣ್ಣು ಕಳ್ದು ಇದು ಮಾಡಿದಾರ ಅದನ್ನ ರೀ.
ಕಲ್ಲೇ ಹೋಗದಾರ.
ಹ್ಞೂ ಕಲ್ಲೆಲ್ಲನೂ ಒಗದ್ದಾರ ರೀ. ಒಗಿಂತಲೇ ನಾವು ಹೋಗ್ಕೋತ ಬಡ್ಕೋತ ನಾವು ಸ್ಟೇಷನ್ಗೆ ಬಂದವ್ರಿ.
ಯಾರು ಹೊಡೆದವ್ರ ಯಾರ್ರಿ?
ಅಯ್ಯೋ ಮಾತೈಸಿ ಪೂಂಜಾರಿ ಒಗದಾನ್ರಿ ಕಲ್ಲು ರೀ.
ಹಾಂ, ಎಷ್ಟು ಜನ ಇದ್ರಿ?
ಅವ್ರು ರೀ ಆರು ಜನ ಇದ್ದಾರ್ರಿ. ಹೆಂಗಸರು ಒಂದು ಆರು ಜನ ಅದಾರ್ರಿ. ಅವರು ಒಗದ್ದಾರ.
ನಿಮ್ಮ ಹೆಸರು
ಎಲ್ಲಾರು ಹೆಂಗಸ್ರು ಗಂಡಸ್ರು ಎಲ್ಲ ಕೂಡ ಕಲ್ಲು ಒಗ್ಯಾತ್ತಾರ್ರಿ. ನಾವು ಆ ಮರ್ಮತಿಗೆ ಬಿದ್ದವ್ರಿ. ಹೆಂಗ್ರಿ ಇವ್ರಿ ಊರು ತಮದಲ್ಲಿ ಇವ್ರು ಯಾಕೆ ಒಗದಾರ ಕಲ್ಲು ಅಂತೇಳಿ ನಾವು ಮರ್ಮತಿಗೆ ಬಿದ್ದವ್ರಿ.
ಈಗ ಊರಿಗೆ ಹೋಗಾಕು ಹೆದರಿಕೆ ಐತಿ ನಿಮ್ಗೆ?
ಅವ್ರು ಇದ್ದಾರ ಏನು ಮಾಡ್ಯಾರ ರೀ, ಒಟ್ಟು ಸಂದ್ರಿಗೆ ಒಂದ್ರಿಗೆ ಒಂದು ನಿತ್ತ ಕಲ್ಲು ಒಟ್ಟು ಬಿಸಿ ಒಟ್ಟು ಬಿಸ್ರಾಕ ಹಿಡ್ದ್ರಿ ಅವ್ರು.
ಹೆಸರು ಹೇಳ್ರಿ, ಹೆಸರು ಹೇಳ್ರಿ ಅವರ.
ಅವ್ರು ನೋಡ್ರಿ. ನನ್ನ ಹೆಸ್ರು ರೀ ಕೆಂಪವ್ವ ಮಾರುತಿ.
ಯಾರ್ರಿ?
ರೀ ಮತ್ತು ಸಂಬಂಧ ಇರೋದು ಅಲ್ದೆ ರೀ, ನಮ್ಮ ಮಗಳನ್ನೂ ಕಲ್ಲು ಒಗದಾರ ರೀ.
ನಿಮ್ಮ ಮಗಳ ಮೇಲೂ ಕಲ್ಲು ಹೋಗದಾರ.
ಹಾಂ.